Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಶುದ್ಧ ಚೈತ್ರ ಪೌರ್ಣಮಿಯ ಮಾರನೇ ದಿನ ಭಾನುವಾರ ಬಂದಿದೆ. ಭಾನುವಾರ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ದಿನ. ಸಾಕಷ್ಟು ಜನಕ್ಕೆ ಪ್ರತಿನಿತ್ಯ ಸೂರ್ಯ ಭಗವಾನನಿಗೆ ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವ ದೈವ ಅಂದರೆ ಸೂರ್ಯ ಭಗವಾನನು. ಆ ತಂದೆಗೆ ನಾವು ಈ ಆರ್ಘ್ಯವನ್ನು, ನೀರನ್ನು ಸಮರ್ಪಿಸಿದರೆ ಸಾಕು. ಆ ನೀರಲ್ಲಿ ಒಂದೊಂದು ವಸ್ತುವನ್ನು ಒಂದೊಂದು ರೀತಿಯಲ್ಲಿ ಹಾಕಿದಾಗ ನಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಸ್ನೇಹಿತರೆ, ತುಂಬ ದಿನಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಈ ಪರಿಹಾರಗಳನ್ನು. ಇದು ತುಂಬ ಈಸಿಯಾಗಿರುವಂಥದ್ದು, ಹಾಗೆ ಸರಳ ವಿಧಾನದಲ್ಲೇ ತುಂಬ ಎಫೆಕ್ಟ್ ಇರುವಂಥ ಪರಿಹಾರಗಳು. ತಾಮ್ರದ ಚೊಂಬನ್ನು ತಗೊಳ್ಳಿ. ನೀವು ನಿಮಗೇನಾದರೂ ಅಂದರೆ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳು ಆಗ್ತಾ ಇಲ್ಲ ದಂಪತಿಗಳಿಗೆ ಅಂತ ಹೇಳುವಂಥವರು ಮಾತ್ರ ಕೆಂಪು ಹೂಗಳನ್ನು ಅಥವಾ ಕೆಂಪು ಕಲರಲ್ಲಿರುವ ಕುಂಕುಮವನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದೆ ಸೂರ್ಯ ಭಗವಾನನಿಗೆ ನೀವು ಆರ್ಘ್ಯ ಬಿಡಿ. ಮತ್ತು ಅದನ್ನು ಬಿಟ್ಟು ಇನ್ನು ಮಕ್ಕಳು ಅವ್ರಿಗೆ ಆರೋಗ್ಯವಾಗಿರಬೇಕು, ಯಾವುದೇ ಕಾಯಿಲೆ ಕಸಾಲೆಗಳು ಇರಬಾರ್ದು, ತುಂಬ ತೇಜಸ್ಸಿನಿಂದ ತುಂಬ ಚೆನ್ನಾಗಿರಬೇಕು ಅಂತ ಮಕ್ಕಳಿಗೋಸ್ಕರ ಮಾಡಿಕೊಳ್ಳುವ ಪರಿಹಾರವನ್ನು ಇದು ಆರ್ಘ್ಯ ಬಿಡುವಂಥದ್ದು. ಅರಿಶಿಣವನ್ನು ಹಾಕಿ ಸ್ನೇಹಿತರೆ, ಸ್ವಲ್ಪ ಅರಿಶಿಣದ ಅಕ್ಷತೆಯನ್ನು ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಮಕ್ಕಳ ಕೈಯಲ್ಲಿ ನೀವು ಬಿಡಿಸಿ, ತುಂಬ ಚೆನ್ನಾಗಿರ್ತಾರೆ, ತುಂಬ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಆರೋಗ್ಯವಾಗಿರ್ತಾರೆ. ಇದನ್ನು ನೀವು ಮಾಡಬಹುದು. ಇನ್ನು ಕಠಿಣ ಸಮಸ್ಯೆಗಳು ಜಾಸ್ತಿ ಇದೆ ಅಂದರೆ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು ದೊಡ್ಡೋರಿಗೆ. ಇದರಿಂದ ನಾವು ಹೊರ್ಗಡೆ ಬರುವ ದಾರಿ ಗೊತ್ತಾಗ್ತಾ ಇಲ್ಲ, ನಮಗೆ ಒಂಥರ ಸಿಕ್ಕಾಕ್ಕೊಂಡು ಬಿಟ್ಟಿದ್ದೀವಿ, ಒದ್ದಾಡ್ತಾ ಇದ್ದೀವಿ ಅಂತ ಹೇಳುವಂಥವರಾದರೆ ನೀವು ಕಾಳು ಮೆಣಸನ್ನು ಹಾಕಿ, 7 ಕಾಳು ಮೆಣಸನ್ನು ಹಾಕಿ, 7 ಕುದುರೆಗಳ ಮೇಲೆ ಆ ತಂದೆ ಬರುವಂಥದ್ದು ಅಲ್ವಾ. ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಅರ್ಥ ಅನ್ನೋದಿರುತ್ತೆ. 7 ಕಾಳು ಮೆಣಸನ್ನು ನೀರಲ್ಲಿ ಹಾಕಿ ಕೇಳಿಕೊಂಡು ಆರ್ಘ್ಯ ಬಿಡಿ. ಭಾನುವಾರ ಪ್ರತಿನಿತ್ಯ ಮಾಡ್ಕೊಳ್ಳೋದು ತುಂಬ ಶ್ರೇಯಸ್ಕರ. ಕೆಲವೊಬ್ಬರಿಗೆ ಕೆಲಸಗಳ ಒಂದು ಒತ್ತಡದಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಭಾನುವಾರ ಅನ್ನೋದು ಸೂರ್ಯ ಭಗವಾನನಿಗೆ ಮೀಸಲಿಟ್ಟಂಥ ದಿನ. ನೀವು ಆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗೋಧಿಯಿಂದ ಮಾಡಿದಂಥ ಪದಾರ್ಥಗಳನ್ನು ನೈವೇದ್ಯ ಅಂತ ಇಡಬಹುದು, ಗೋಧಿಯನ್ನು ದಾನ ಮಾಡಬಹುದು. ಆ ದಿನ ಗೋಧಿಯನ್ನು ಮನೆಗೆ ಕೊಂಡ್ಕೊಂಡು ಬರಬಹುದು. ಇದು ಎಲ್ಲವೂ ಕೂಡ ನಮಗೆ ಮಂಗಳಕರವಾದ ಒಂದು ಶುಭ ಸಂಕೇತಗಳು ಅಂತಲೇ ಹೇಳ್ಬಹುದು. ನಮಗೆ ನಮ್ಮ ಮನೆಯಲ್ಲಿ ಏನೇ ಕೆಲಸಗಳಾಗಬೇಕು ಅಂದರೂ ಕೂಡ ಆ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಅಂತಹ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ಅಷ್ಟೇ ಪೂಜೆ ಮಾಡಲಿ ಬಿಡಲಿ, ತುಳಸಿ ಗಿಡವನ್ನು ಮನೆಯ ಹತ್ರ ಇಟ್ಕೊಳ್ಳಿ. ಶುದ್ಧ ಗಾಳಿ ಅನ್ನೋದು ನಮಗೆ ಸಿಗುತ್ತೆ. ದಿನದಲ್ಲಿ 24 ಗಂಟೆಯಲ್ಲಿ 22 ಗಂಟೆ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಗಿಡ ಅಂದರೆ ತುಳಸಿ ಗಿಡ.
ಅದಕ್ಕೋಸ್ಕರ ತುಳಸಿಯನ್ನು ನೆಟ್ಟಾಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಇರೋದಿಲ್ಲ, ನಕಾರಾತ್ಮಕ ಭಾವನೆ ಅನ್ನೋದು ಕೂಡ ನಮ್ಮ ಹತ್ತಿರದಲ್ಲೂ ಕೂಡ ಸುಳಿಯೋದಿಲ್ಲ. ಭಾನುವಾರದ ದಿನಗಳಲ್ಲಿ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಏಕಾದಶಿ ದಿನಗಳು, ಭಾನುವಾರ ಇವೆರಡನ್ನು ನೀವು ನೆನಪಿಟ್ಕೊಂಡು ತುಳಸಿ ಗಿಡಕ್ಕೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಇನ್ನು ತುಳಸಿ ಗಿಡದ ಹತ್ತಿರ ಈ ವಸ್ತುಗಳನ್ನು ಇಡಿ ಸ್ನೇಹಿತರೆ. ಚಕ್ಕೆ ಹಾಗೂ ಲವಂಗ ಇವೆರಡನ್ನೂ ಕೂಡ ನಾವು ನೋಡಿದ ತಕ್ಷಣ ನಮ್ಮ ಅಡುಗೆ ಮನೆಯಲ್ಲಿ ಒಂದು ಸ್ಪೈಸಸ್ ಅಂತಲೇ ಕನ್ಸಿಡರ್ ಮಾಡ್ತೀವಿ, ಅಡುಗೆಗೆ ಬಳಸ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ದುಡ್ಡು ಕಾಸಿನ ವಿಚಾರಕ್ಕಾಗಲಿ ನಮ್ಮ ಮನೆಯಲ್ಲಿ ಏನೇ ಅಂದ್ಕೊಂಡಿರುವ ಕೆಲಸಗಳು ಕೂಡ ಸಕ್ಸಸ್ ಆಗಬೇಕು ಅಂದರೆ ಇದೆರಡೂ ಕೂಡ ಸಹಾಯಕ್ಕೆ ಬರುತ್ತೆ. ನೀವು ತುಳಸಿ ಗಿಡದ ಬುಡದತ್ರ ಹಾಕ್ಬಿಡಿ, ಮಣ್ಣನ್ನು ತೆಗೆಯೋದೇನು ಬೇಡ, ಅಥವಾ ಸ್ವಲ್ಪ ಮಣ್ಣು ತೆಗೆದುಬಿಟ್ರು ಕೂಡ ಸಂಕಲ್ಪ ಮಾಡಿಕೊಂಡು ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ನಿಮ್ಮ ಕೈಯಲ್ಲಿ ಈ ಎರಡನ್ನೂ ಇಟ್ಕೊಂಡು, 2 ಲವಂಗ ಒಂದು ಚಕ್ಕೆ ಸಾಕು, ಇಷ್ಟನ್ನು ಇಟ್ಕೊಂಡು ಮನೆಯೆಲ್ಲ ಒಂದು ರೌಂಡ್ ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ತುಳಸಿ ಗಿಡದ ಹತ್ರ ಹಾಕಿಬಿಡಿ. ಅದು ಮಣ್ಣಲ್ಲಿ ಮಣ್ಣಾಗ್ಬಿಡುತ್ತೆ. ಇಷ್ಟೇ, ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ನಮಗೆ ಭೂಮಿಗೆ ಸಂಬಂಧಪಟ್ಟಂತೆ ಏನೇ ಒಂದು ಸಮಸ್ಯೆ ಇದ್ದರೂ, ದುಡ್ಡು ಕಾಸಿನ ವಿಚಾರದಲ್ಲಿ ಏನೇ ಸಮಸ್ಯೆ ಇದ್ದರೂ, ಭೂದೇವಿ ಮಹಾಲಕ್ಷ್ಮಿ ಈ ಗಿಡದಲ್ಲಿ ನೆಲೆಸಿರುವಂಥದ್ದು ದಾಸವಾಳದ ಗಿಡದಲ್ಲಿ. ಶನಿವಾರ ಮಂಗಳವಾರ ನೀವು ದಾಸವಾಳದ ಹೂವು ಅನ್ನೋದು ತುಂಬ ಪ್ರತ್ಯಕ್ಷವಾಗಿರುತ್ತೆ ಸ್ನೇಹಿತರೆ. ಈ ಒಂದು ಹೂಗಳನ್ನು ಶನಿವಾರ ಬಂದು ನೀವು ಸ್ವಾಮಿಗೆ ಅರ್ಪಿಸೋದ್ರಿಂದ, ಅಂದರೆ ವಿಷ್ಣು ಸ್ವಾಮಿಗೆ, ಮಂಗಳವಾರ ಬಂದು ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ತುಂಬ ವಿಶೇಷತೆಗಳಿಂದ ಕೂಡಿರುತ್ತೆ. ಇನ್ನು ಈ ಎಲೆಯನ್ನು ತಗೊಳ್ಳಿ, ಅದಕ್ಕೆ ಶುದ್ಧವಾಗಿ ನೀವು ತೊಳೆದಿಟ್ಕೊಂಡಿದ್ದೆ ಗಂಧವನ್ನು ಲೇಪನ ಮಾಡಿ ಕುಂಕುಮದ ಬೊಟ್ಟಿಟ್ಬಿಟ್ಟಿದ್ದೆ ಪ್ಲೇಟಲ್ಲಿ ಇಡಿ. ಇದನ್ನು ಪ್ಲೇಟಲ್ಲಿ ಇಟ್ಬಿಟ್ಟು ನಿಮಗೇನು ಕೋರಿಕೆ ಇರುತ್ತೆ ನೋಡಿ, ಅಥವಾ ನಿಮ್ಮ ಮನೆಯಲ್ಲಿ ಇರುವಂಥ ಬಾಧೆಗಳನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ಆ ಪ್ಲೇಟಲ್ಲಿ ಇಟ್ಟಿರ್ತೀರ, ಸಾಂಬ್ರಾಣಿಯನ್ನು ಹಾಕಿ ಸಂಕಲ್ಪ ಮಾಡ್ಕೊಳ್ಳಿ. ನಮಗಾಗಿದೆ ಅಂದಾಗ ನಮಗೆ ಆ ಫೀಲ್ ಮಾಡಿದಾಗ ಎಷ್ಟು ಸಂತೋಷ ಆಗುತ್ತೆ, ಅದರ ಅನುಭೂತಿ ನಮಗಾಗಬೇಕು. ಆ ಥರ ಆದಾಗ ನೀವು ಇದನ್ನು 2 ದಿನ ನಿಮ್ಮ ಮನೆಯಲ್ಲೇ ಇಡಬೇಕು. ದೇವ್ರ ಮನೆಯಲ್ಲಿ ಪ್ಲೇಟಲ್ಲಿ ಇಟ್ಟುಬಿಟ್ಟು ಸಾಂಬ್ರಾಣಿಯನ್ನು ಹಾಕಿ ಸ್ನೇಹಿತರೆ. ಈ ಥರ ಸಾಂಬ್ರಾಣಿ ಹಾಕಿದ್ಮೇಲೆ 2 ದಿನ ಆದಮೇಲೆ ಆ 2 ದಿನದ ಒಳಗಡೆ ನೀವೇನು ಕೇಳ್ಕೊಂಡಿರ್ತೀರೋ ಅದಾಗುವ ಎಲ್ಲ ಸೂಚನೆಗಳು ಕೂಡ ಆ ತಾಯಿ ನಿಮಗೆ ತೋರಿಸ್ತಾಳೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೂ ಕೂಡ ಮತ್ತೊಮ್ಮೆ ನೆಕ್ಸ್ಟು ನಮಗೆ ಪೌರ್ಣಮಿ ಬರುತ್ತಲ್ವಾ, ಪೌರ್ಣಮಿ ಆದ ಮಾರನೇ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಅದು ಯಾವ ದಿನ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪೌರ್ಣಮಿ ಆದ ಮಾರನೇ ದಿನ ನೀವು ಈ ದಾಸವಾಳದ ಎಲೆಯ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡಿಕೊಂಡಾಗ ನಮಗೆ ಒಂದು ನಮ್ಮ ಕಡೆ ಎಲ್ಲ ರೀತಿ ಕೂಡ ಇದೆ, ಆಗಬೇಕು, ಅದು ಯಾಕೋ ನಮ್ಮ ಕಡೆ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ, ಆ ಥರ ಇರುವ ಕೆಲಸ ಕಾರ್ಯಗಳು ಕೂಡ ಆಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರ. ಇದನ್ನು ನೀವು ಮತ್ತೆ ನಾವು ಏನು ಮಾಡಬೇಕು, ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಿ ಅಂತ, ದೇವ್ರ ಮನೆಯಲ್ಲಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಳೋದಾದರೆ ನೀವು ಸ್ನಾನ ಮಾಡ್ಕೊಂಡಿರಬೇಕು, ಮನೆಯನ್ನು ಶುದ್ಧಿ ಮಾಡಿರಬೇಕು, ಸಂಕಲ್ಪ ಮಾಡಬೇಕು. ಮನಸ್ಸಲ್ಲಿ ನೀವು ಆ ಒಂದು ಈ ಕೆಲಸ ಆಗುತ್ತೆ ಅನ್ನೋದಾದರೆ ದೃಢವಾಗಿ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ನಾವು ತುಂಬ ಶುದ್ಧವಾಗಿದ್ದು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹೆಂಗಂದರೆ ಹಂಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೋಡಿಕೊಂಡು ನಿಮ್ಗೆ ಆಗುತ್ತೆ ಅನ್ನೋದಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಹಾಗೆ ನೀವು ಕೇಳಿಕೊಂಡ್ರು ಕೂಡ ತುಂಬ ಒಳ್ಳೆಯದೇ. ದೇವ್ರ ಮನೆಯಲ್ಲಿ ಇಟ್ಟಿರ್ತೀರ, 2 ದಿನ ನೀವು ಅದಕ್ಕೆ ಸಾಂಬ್ರಾಣಿಯನ್ನು ತೋರಿಸ್ತೀರ, ಮತ್ತು ಮಾರನೇ ದಿನ ಅದನ್ನು 2 ದಿನ ಆದಮೇಲೆ ತಗೊಂಡೋಗ್ಬಿಟ್ಟಿದೆ ಹರಿಯುವ ನೀರು ಅಥವಾ ಗಿಡಗಳ ಕೆಳಗಡೆ ಹಾಕಬೇಕು ಇದನ್ನು. ನಿಮಗೆ ಕೆಲಸ ಆಗಲಿ ಅಥವಾ ಕೆಲವೊಂದು ಬಾರಿ ತಡವಾಗಬಹುದು, ಆದರೆ ತುಂಬ ಒಳ್ಳೆಯದೇ, ಆಗುವ ಸೂಚನೆಗಳು ಕೂಡ ಪಕ್ಕಾ ಸಿಗುತ್ತೆ ಸ್ನೇಹಿತರೆ. ನೀವು ಸಿಗಲಿಲ್ಲ ಅಂದ್ರೂ ಒಂದು ಬಾರಿಗೆ ಬಿಟ್ಬಿಡೋದಕ್ಕೆ ಹೋಗಬೇಡಿ. ಒಂದು 2 ಸಾರಿ 3 ಸಾರಿ ನಾವು ಮಾಡಿಕೊಂಡಾಗ ಅದರ ಪ್ರಭಾವ ನಿಜವಾಗ್ಲೂ ನಮ್ಮ ಮೇಲೆ ಬೀರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅಷ್ಟು ಶಕ್ತಿ ಇರುವಂಥ ಒಂದು ಎಲೆ ಇದು. ಈ ಎಲೆಯನ್ನು ನಾವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಅಂತಲೇ ಶಕ್ತಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಗಂಧವನ್ನು ಹಚ್ಚಿರ್ತೀವಿ, ದೇವ್ರ ಮುಂದೆ ಇಟ್ಟಿರ್ತೀವಿ, ಕೇಳ್ಕೊಂಡಿರ್ತೀವಿ, ಆಗ ಅತೀತ ಶಕ್ತಿಗಳನ್ನು ಅದು ತುಂಬಿಕೊಂಡಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಈ ಥರ ಒಂದು 2-3 ಪೌರ್ಣಮಿ ಆದ ಮಾರನೇ ದಿನ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.